ನಮ್ಮ ಪ್ರತಾಪ್ಗೆ ಈಗ ಎಲ್ಲಿಲ್ಲದ ಒಂದು ರೀತಿ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು. ಹೌದು, ಸಾಕಷ್ಟು ಸೆಲೆಬ್ರಿಟಿಗಳೆಲ್ಲ ಈಗ ಡ್ರೋನ್ ಪ್ರತಾಪ್ನ ಮೀಟ್ ಮಾಡ್ತಿದ್ದಾರೆ, ಆಗ ಯೋಗಕ್ಷೇಮಗಳು ವಿಚಾರಿಸ್ತಿದ್ದಾರೆ. ಹೌದು, ಒಂದು ಕಾಲದಲ್ಲಿ ಎಲ್ಲರಿಗೂ ಕಾಗ್ಯಾರದವನು ಅಂತೇಳಿ ಪಟ್ಟ ಕಟ್ಕೊಂಡಿದ್ದಂಥ ಪ್ರತಾಪ್ ಇಂದು ತುಂಬಾ ಪಾಸಿಟಿವ್ ಆಗಿ ಇಂದು ಹೊರಗಿದ್ದಾರೆ ಅಂತಲೇ ಹೇಳ್ಬೋದು. ಅದು ಬಿಗ್ ಬಾಸಿಂದ, ಬಿಗ್ ಬಾಸ್ ಸೀಸನ್ ಹತ್ತರಿಂದ ಆತನಿಗೆ ಒಳ್ಳೆ ಹಿಟ್ ಕೂಡ ಸಿಕ್ಕಿದೆ. ಇನ್ನು ಇದೇ ಸಂತೋಷದಲ್ಲಿ ಇರಬೇಕಾದ್ರೆ drone prathap ಮನೆಗೆ ಪ್ರಿಯಾ ಸುದೀಪ್ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಇದನ್ನು ನೋಡಿ ಸಾಕಷ್ಟು ಸಂತೋಷವನ್ನು ಕೂಡ ಪಟ್ಟಿದ್ದಾರೆ drone prathap. ಇನ್ನು ಮೇಡಮ್ ಅವರು ಬಂದಿದ್ದ ವಿಷಯ ಅಂತೇಳಿ ಮನೇಲಿ ಭರ್ಜರಿ ಬಾಡೂಟ ಕಾರ್ಯಕ್ರಮನೇ ಮಾಡಿಸಿದ್ದ ಅಂತಲೂ ಕೂಡ ಹೇಳ್ಬೋದು. ಇನ್ನು ಪ್ರಿಯಾ ಸುದೀಪ್ ಹಾಗೂ ಅವರ ಸುದೀಪ್ ಅವರ ಮಗಳು ಸಹ ಬಂದಿದ್ದರು ಅಂತ ಇಲ್ಲಿ ಹೇಳ್ಬೋದು. ಇನ್ನು ಇಬ್ಬರು ಸಹ ಬಂದು ಮಾತನಾಡಿಸಿ ಆಶೀರ್ವಾದನೂ ಕೂಡ ಮಾಡಿದ್ದಾರೆ ಡ್ರೋನ್ ಪ್ರತಾಪ್ಗೆ ಅಂತಲೂ ಕೂಡ ಹೇಳ್ಬೋದು. ಮುಂದಿನ ನಿನ್ನ ಜೀವನ ಸೂಪರ್ ಆಗಿರಬೇಕು, ಆ್ಯಕ್ಟಿಂಗ್ ಫೀಲ್ಡಿಗೆ ಬಂದಿದೆಯಾ, ಆ್ಯಕ್ಟಿಂಗಲ್ಲೂ ಕೂಡ ಒಳ್ಳೆ ಹೆಸರು ಮಾಡೋ ನೀನು ಅಂತಲೂ ಕೂಡ ಹೇಳಿದ್ದಾರೆ. ಎಷ್ಟೋ ಜನ ನಟನೆಯನ್ನು ಗೋಸ್ಕರ ಸಾಕಷ್ಟು ಅವಕಾಶಕ್ಕಾಗಿ, ಒಂದು ಚಿಕ್ಕ ಅವಕಾಶಕ್ಕಾಗಿ ಪರದಾಡುತ್ತೆ ವರ್ಷಾನುಗಟ್ಟಲೆ ಮಣ್ಣೊತ್ತಿದ್ದವರು ಇದ್ದಾರೆ. ಆದರೆ drone prathap ಸುಲಭವಾಗಿ ಆ್ಯಕ್ಟಿಂಗ್ ಫೀಲ್ಡಿಗೆ ಈಗ ಎಂಟ್ರಿಯನ್ನು ಕೊಟ್ಟಿದ್ದಾರೆ, ಟಿ ವಿ ಸ್ಕ್ರೀನಲ್ಲಿ ಮಿಂಚ್ತಿದ್ದಾರೆ.